ದಾಂಡೇಲಿಯ ಪತ್ರಕರ್ತರು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಆರ್.ಎಸ್.ಪವಾರ್ ಅಭಿಮತ. ಪತ್ರಕರ್ತರಿಗೆ ಸಮಾಜದಲ್ಲಿ ಗೌರವಯುತವಾದ ಸ್ಥಾನಮಾನವಿದೆ. ಆ ನಿಟ್ಟಿನಲ್ಲಿ ದಾಂಡೇಲಿ ಪತ್ರಕರ್ತರು ಸಹ ಇದ್ದು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್.ಪವಾರ್ ಅವರು ಹೇಳಿದರು. ಅವರು ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಡಿಲೆಕ್ಸ್ ಸಭಾಭವನದಲ್ಲಿ ದಾಂಡೇಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ದಾಂಡೇಲಿ ಪ್ರೆಸ್ ಕ್ಲಬ್ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ ಮತ್ತು ಶ್ರಮಜೀವಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ನಮಸ್ಕಾರಗಳು. ಈ ಸುಂದರ ಸಂಜೆಯ ಪತ್ರಿಕಾ ದಿನಾಚರಣೆ ಮತ್ತು ಸಾಧನೆಗೈದಂಥ ಗೌರವಾನ್ವಿತರಿಗೆ ಗೌರವ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದಂತಹ ದಾಂಡೇಲಿ ಕಾರ್ಯನಿರತ ಪತ್ರಕರ್ತರ ಸಂಘ, ದಾಂಡೇಲಿ ಪ್ರೆಸ್ ಕ್ಲಬ್ ರವರ ವತಿಯಿಂದ ನಡೀತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಮಿತ್ರರು ಆದ ಶ್ರೀ ಸಂದೇಶ್ ಎಸ್ ಜೈನ್ರವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮಾರ್ಮಿಕವಾಗಿ ಮಾತಾಡಿದಂತಹ ಸನ್ಮಾನ್ಯ ಶ್ರೀ ವಿಠಲ್ ದಾಸ್ ಕಾಮತ್ರವರೇ, ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರು ಹಾಗೂ ಸಹೋದರರಾದ ಶ್ರೀ ಬಿ.ಎನ್. ವಾಸರೆ ಸರ್ ಅವರೇ, ಹಿರಿಯರು ಆದಂತಹ ಹಿರಿಯ ಪತ್ರಕರ್ತರು, ಪ್ರಾಚಾರ್ಯರು, ಇಷ್ಟು ವಯಸ್ಸಾಗಿದೆ, ಎಷ್ಟು ನಗುಮುಖ ಇದೆ ನೋಡ್ರಿ ಪಾಟೀಲ್ ಸರ್. ಚಿರಯೌವನದ ಗುಟ್ಟು ಅದು. ಅಲ್ಲ ಸರ್? ಹಿರಿಯರಾದ ಶ್ರೀ ಯು.ಎಸ್. ಪಾಟೀಲ್ ಸರ್ ಅವರೇ, ACF ಅವರಾದಂಥ ಶ್ರೀ ಚೌಹಾಣ್ ಸರ್ ಅವರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪೂಜನೀಯರಿಗೆ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಸಹೋದರರಿಗೂ ನನ್ನ ಶರಣು ಶರಣಾರ್ಥಿಗಳು. ಪತ್ರಿಕಾ ದಿನಾಚರಣೆಯ ಬಗ್ಗೆ ವಿಠಲ್ ನಮ್ಮ ಕಾಮತ್ ಸರ್ ಎಲ್ಲ ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ. ನಾವು ಹೇಳೋದ್ರಲ್ಲಿ ಏನೂ ಇಲ್ಲ, ಎಲ್ಲವೂ ಬಂತು. ಅವರ ಭಾಷಣ ಶೈಲಿಯಲ್ಲಿ ಸಾಮಾಜಿಕದ ತೊಂದರೆಗಳು, ಪಿಡುಗುಗಳು ಅಂತ ಹಿಡ್ಕೊಂಡು ಸಮಾಜದ ಪಿಡುಗುಗಳನ್ನು ನಿವಾರಣೆಯಾಗುವವರೆಗೆ ಯಾವ ರೀತಿ ನಾವು ಒಬ್ಬ ಮನುಷ್ಯ ಕೆಲಸ ಮಾಡಬಹುದು ಅನ್ನೋದ್ರ ಬಗ್ಗೆ ವಿವರವಾಗಿ ಚೊಕ್ಕಾಗಿ ತಮ್ಮ ಚುಟುಕಿನಲ್ಲಿ ಹೇಳಿ ಮುಗಿಸಿದ್ದಾರೆ.
ಪತ್ರಿಕೆ ಮತ್ತು ಪತ್ರಿಕಾ ಮಾಧ್ಯಮದ ತಮ್ಮ ನೋವುಗಳನ್ನು ಹೇಳಿಕೊಂಡ್ರು, ಪತ್ರಿಕಾ ಮಾಧ್ಯಮ ಏನ್ ಕೆಲಸ ಮಾಡಬಹುದು ಅನ್ನೋದನ್ನು ಹೇಳ್ಕೊಂಡ್ರು. ಅದ್ರ ಜೊತೆಗೆ ಪತ್ರಿಕಾ ಮಾಧ್ಯಮದ ಜವಾಬ್ದಾರಿಯ ಜೊತೆಗೆ ನಮ್ಮ ಜವಾಬ್ದಾರಿಯು ಕೂಡ ಬಹಳ ಇದೆ. ಪತ್ರಿಕಾ ಮಾಧ್ಯಮಕ್ಕೆ, ಪತ್ರಿಕಾ ಬರಹಗಾರರಿಗೆ, ಪತ್ರಿಕಾ ವಿತರಕರಿಗೆ ನಾವು ಕೂಡ ಅಷ್ಟೇ ಒಬ್ಬ ಸಮಾಜದ ವ್ಯಕ್ತಿಯಾಗಿ ಅಥವಾ ಒಂದು ಊರಿನ, ಆ ಊರಿನ ನಾಗರಿಕರಾಗಿ ಅವರಿಗೆ ನಾವು ಕೊಡುವಂತಹ ಒಂದು ಗೌರವ. ಸರ್ ಹೇಳಿದರು, ಪತ್ರಿಕೆ ಮಾರಾಟ ಮಾಡಕ್ ಹೋದಾಗ ಒಂದು ಚಡ್ಡಿ ಹೋಯ್ತು ಅಂದ್ರೆ ಪಯ್ಯ ಪ್ರೆಸ್ನವ ಬಂದಿದ್ದ, ಹೋಗಿದೆ ಏನು ಅಂದ್ರೆ ಆ ನೋವುಗಳನ್ನ, ಅವತ್ತಿನ ಪರಿಸ್ಥಿತಿಯನ್ನ ಅವರು ಅನುಭವಿಸಿದ್ದು ಹೇಳ್ತಾ ಇದ್ರು. ನಿಜವಾಗ್ಲೂ ಪೇಪರ್ನವ್ರು, ನಾವು ಹೇಳ್ತಾ ಇರ್ತೀವಿ, ಪೇಪರ್ನವ್ರು ಬಂದ, ಪೇಪರ್ನವ್ರು ಬಂದ, ಅವ ಎಷ್ಟು ಸುದ್ದಿ ಹೊತ್ತು ತಂದಿರ್ತಾನೆ. ನಮ್ಮ ಪ್ರಚಲಿತ ಸುದ್ದಿಗಳನ್ನ ರಾಜ್ಯ, ತಾಲೂಕು, ಜಿಲ್ಲೆ, ದೇಶದ ಮತ್ತು ವಿದೇಶಗಳ ಸುದ್ದಿಗಳನ್ನು ತಂದಿರತಕ್ಕಂಥ ಪತ್ರಿಕೆಯನ್ನು ನಮ್ಮ ಮನೆಯವರೆಗೆ ತಂದು ಆ ಸುದ್ದಿಯನ್ನು ಮುಟ್ಟಿಸುವಂತ ಒಂದು ಕೆಲಸ. ಇವತ್ತು ಮಾಧ್ಯಮ ಬಂದಿದೆ, ಎಲೆಕ್ಟ್ರಾನಿಕ್ ಮಾಧ್ಯಮ, ಟಿವಿ ಬಂದಿದೆ, ಮೊಬೈಲ್ ಬಂದಿದೆ. ಟಿವಿ ನಂತರ ಮೊಬೈಲ್, ಮೊಬೈಲಲ್ಲಿ ಇಡೀ ಪ್ರಪಂಚವೇ ನಮ್ಮ ಅಂಗೈಯಲ್ಲಂತೆ, ಆ ಥರ ಆಗಿದೆ ಇವತ್ತು. ಆ ಎಲ್ಲಾ ಸುದ್ದಿಗಳನ್ನು ತಂದು ಇವತ್ತು ಎಷ್ಟೋ ಜನ ಹಿರಿಯರಿದ್ದಾರೆ, ಮುಂಜಾನೆ ಎದ್ದು ಹೋಗ್ಲೇನೆ ಪೇಪರ್ ಓದ್ಲಾರ್ದ ಹೊರಗಡೆ ಹೋಗ್ತಿರಲಿಲ್ಲ. ಚಹಾ ಕುಡಿಬೇಕಾದ್ರೆ ಪೇಪರ್ ಓದೇ ಹೋಗ್ಬೇಕು. ಅವಾಗ ಬರ್ತಿತ್ತು, ಮುಂಜಾನೆ ಚಹಾದ ವೇಳೆಗೆ ವಿಜಯ ಕರ್ನಾಟಕ ಪತ್ರಿಕೆ, ಮುಂಜಾನೆಯ ಚಹಾದ ವೇಳೆಗೆ ಪ್ರಜಾವಾಣಿ ಪತ್ರಿಕೆ, ಈ ತರ ಎಲ್ಲ ಟೈಟಲ್ಗಳು, ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇದ್ವು. ಪತ್ರಿಕಾ ಮಾಧ್ಯಮದ ಜೊತೆಗೆ ಸರ್ ಹೇಳಿದ್ರು, ಕಾಮತ್ ಸರ್ ಬಹಳ ನನ್ನ ಒಂದು ಮನಸ್ಸಿಗೆ ನಾಟುವಂತಹ ಒಂದಿಷ್ಟು ವಿಚಾರಗಳನ್ನ ಹೇಳಿದ್ರು. ಅವ್ರು ಏನ್ ಹೇಳಿದ್ರು, ತಹಸೀಲ್ದಾರ್ ಕಚೇರಿಯ ಉದಾಹರಣೆಯನ್ನು ಕೊಟ್ಟು ಹೇಳಿದ್ರು. ಭ್ರಷ್ಟತೆ ನಾವೆಲ್ಲಿವರೆಗೂ ಕೊಡ್ಲಿಕ್ಕೆ ರೆಡಿ ಇರ್ತೀವೋ ಅಲ್ಲಿವರೆಗೂ ಭ್ರಷ್ಟತೆ ಇದ್ದೇ ಇರುತ್ತೆ. ಭ್ರಷ್ಟತೆಗೆ ಕೊಡೋನು ತಪ್ಪೆ, ತಗೊಳ್ಳೋನು ತಪ್ಪೆ, ಎರಡನ್ನೂ ಕೂಡಿದಾಗ ಒಂದು ಭ್ರಷ್ಟತೆ ಆಗೋದು. ಯಾಕೆ ಕೊಡ್ಬೇಕು? ಏನೋ ತಪ್ಪಿದೆ ಅಂತಲ್ಲ ನೀವು ಕೊಡ್ತಾ ಇರೋದು ಅಥವಾ ನಾನು ಕೊಡ್ತಾ ಇರೋದು. ತಗೊಳ್ಳೋದು ಎಷ್ಟು ತಪ್ಪು, ಕೊಡೋದು ಅಷ್ಟೇ ತಪ್ಪು. ಇದು ನಮ್ಮೆಲ್ಲರ ಮನಸ್ಸಿನಿಂದ ಮೊದಲು ಹೊರಗೆ ಹೋಗ್ಬೇಕು. ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಾಮಾಜಿಕ ಸೇವೆ, ಒಂದು ಜನಾರ್ದನನ ಸೇವೆ ಇದು ನಮ್ದು. ಯಾವುದೋ ಜನ್ಮದ ಪುಣ್ಯ, ಎಲ್ಲರೂ ಬಂದು ಆ ಚೇರ್ ಮೇಲೆ ಕೂಡ್ಲಿಕ್ಕೆ ಆಗಲ್ಲ. ಇವತ್ತು ನಮಗೆ ಹತ್ತು ಹಲವಾರು, ನಾವು ಕೂಡ ಬಡತನದಲ್ಲಿ ಬೆಳೆದು ಬಂದಂತವರು, ಕಷ್ಟ.